ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ ಕಳೆದ ಕೆಲವು ದಿನಗಳಿಂದ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ದೃಶ್ಯ ಮಾಧ್ಯಮಗಳಲ್ಲಿ ಕಳೆದ ಎರಡು ತಿಂಗಳಿಂದ ನಿರೀಕ್ಷೆಗೂ ಮೀರಿ ಮಳೆ ಏನಾಗಿದ್ದು ರಾಜ್ಯದಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ ಭಾಗದ ರೈತರು ಬೆಳೆದಿರ್ತಕ್ಕಂತ ತೊಗರಿ ಉದ್ದು ಬೇಳೆ ಸೋಯಾಬೀನು ಹತ್ತಿ ಇನ್ನೇನು ಕೈಗೆ ಬರ್ತದೆ ಅನ್ನುವ ಸಂದರ್ಭದಲ್ಲಿ ಇವತ್ತು ಅತಿವೃಷ್ಟಿಯಿಂದಾಗಿ ಸಂಪೂರ್ಣವಾಗಿ ಬೆಳೆ ನಾಶ ಆಗಿರುವಂತದ್ದು ಶೇಕಡ ಎಪ್ಪತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಅಷ್ಟು ಬೆಳೆ ಹೊತ್ತು ಬೀದರ್ ಜಿಲ್ಲೆ ಇರ್ಬೋದು ಗುಲ್ಬರ್ಗಾ ಜಿಲ್ಲೆ ಯಾದಗಿರಿ ಅದೇ ರೀತಿ ರಾಯಚೂರು ಭಾಗದಲ್ಲೂ ಸಹ ಬೆಳೆ ನಾಶ ಆಗಿ ರೈತರು ಇವತ್ತು ಕಂಗಾಲಾಗಿದ್ದಾರೆ ಒಂದು ಕಡೆ ಅತಿವೃಷ್ಟಿ ಮತ್ತೊಂದು ಕಡೆ ಏನು ಮಹಾರಾಷ್ಟ್ರದ ಜಲಾಶಯಗಳಿಂದ ಮೂರು ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರನ್ನೇನು ಬಿಡುಗಡೆ ಮಾಡಲಾಗಿದೆ ಇದೆಲ್ಲದರ ಪರಿಣಾಮವಾಗಿ ಈ ಭಾಗದಲ್ಲಿ ಸಮಸ್ಯೆಯನ್ನು ಕೂಡ ಉಲ್ಬಣಗೊಂಡಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೇವೆ ನನಗೂ ಕೂಡ ನಮ್ಮ ಪಕ್ಷದ ಅಧ್ಯಕ್ಷರು ಶಾಸಕರು ನಮ್ಮ ಮಾಜಿ ಸಂಸದರು ಪರಿಷತ್ ಸದಸ್ಯರು ಎಲ್ಲ ಅಧ್ಯಕ್ಷರು ದಯವಿಟ್ಟು ತಕ್ಷಣ ಬರಬೇಕು ರೈತರು ಬಹಳ ಸಮಸ್ಯೆಲ್ಲಿದ್ದಾರೆ ಅಂತ ಹೇಳಿದಾಗ ನಾನು ನಮ್ಮ ವಿಪಕ್ಷ ನಾಯಕರಾಗಿರುವಂತಹ ಚಲ್ವಾದಿ ನಾರಾಯಣ ಸ್ವಾಮಿ ಅವರು ಹಿರಿಯರಾಗಿರ್ತಕ್ಕಂಥ ಗೋವಿಂದ್ ಕಾರಜೋಳ್ಜಿ ಅವರು ತತಕ್ಷಣ ಎಲ್ಲ ಕಾರ್ಯಕ್ರಮಗಳನ್ನ ಬದಿಗಿಟ್ಟು ನಿನ್ನೆ ದಿನ ಬೀದರ್ ಜಿಲ್ಲೆನಲ್ಲಿ ಬೀದರ್ ಬೀದರ್ ವಿಧಾನಸಭಾ ಕ್ಷೇತ್ರದಲ್ಲಿ ಇಸ್ಲಾಂ ಇಸ್ಲಾಂಪುರ ಪಾಲ್ಕಿ ವಿಧಾನಸಭಾ ಕ್ಷೇತ್ರ ಆಳಂದ ಅದೇ ರೀತಿ ಔರಾದ್ ಹುಮ್ನಾಬಾದ್ ವಿಧಾನಸಭಾ ಕ್ಷೇತ್ರದಲ್ಲಿ ವೀಕ್ಷಣೆನ ಮುಗಿಸ್ಕೊಂಡು ನಿನ್ನೆ ಅಫಜಲ್ಪುರದ ಅಫಜಲ್ಪುರ ತಾಲೂಕಿನ ದೇವಲ್ ಗಾಣಗಾಪುರ ಅಲ್ಲೂ ಕೂಡ ಭೇಟಿಯನ್ನು ಕೊಟ್ಟು ಕಾಳಜಿ ಕೇಂದ್ರವನ್ನು ಕೂಡ ಭೇಟಿ ಕೊಟ್ಟು ಅಲ್ಲೂ ಕೂಡ ಎಲ್ಲ ಎಲ್ಲರೂ ಮಾತನಾಡಿಸ್ಕೊಂಡು ಅಲ್ಲಿ ಪರಿಸ್ಥಿತಿಯ ಬಗ್ಗೆ ಅವಲೋಕನ ಮಾಡಿಕೊಂಡು ಇಂದಿನಿಂದ ಚಿತ್ತಾಪುರ ವಿಧಾನಸಭಾ ಕ್ಷೇತ್ರ ಅದೇ ರೀತಿ ಯಾದಗಿರಿ ಜಿಲ್ಲೆಗೆ ಭೇಟಿಯನ್ನು ಕೊಡ್ತಾ ಇದ್ದೇನೆ ಜೇವರ್ಗ ಕೂಡ ನಾನು ಭೇಟಿಯನ್ನು ಕೊಡ್ತಾ ಇದ್ದೇನೆ ಒಟ್ಟಾರೆಯಾಗಿ ನಿರೀಕ್ಷೆಗೂ ಮೇರಿ ಹೊತ್ತು ಮಳೆ ಬಂದಿರುವಂತದ್ದು ಅರವತ್ ಎಪ್ಪತ್ತು ಪರ್ಸೆಂಟ್ ಅಷ್ಟು ಮಳೆ ಹೆಚ್ಚಾಗಿರುವಂತದ್ದು ಕಳೆದ ಮೂವತ್ತು ನಲವತ್ತು ವರ್ಷದಲ್ಲಿ ಈ ಪರಿಸ್ಥಿತಿ ಈ ಭಾಗದಲ್ಲಿ ಬಂದಿರಲಿಲ್ಲ ಅನ್ನೋದನ್ನ ಸಾಕಷ್ಟು ರೈತರು ಉಲ್ಲೇಖವನ್ನ ಮಾಡಿದ್ರು ಅಫಲ್ಪುರ ತಾಲೂಕು ಒಂದನೇ ಸೀಮಿತವಾಗಿ ಹೇಳೋದಾದ್ರೆ ಅಜ್ಜಲ್ಪುರ ತಾಲೂಕ್ನಲ್ಲಿ ಫರ್ತಾಬಾದ್ ಹೋಬಳಿನ ಸೇರ್ಕೊಂಡು ಒಂದ್ ಲಕ್ಷ ಮೂವತ್ನಾಲ್ಕು ಸಾವಿರ ಹೆಕ್ಟೇರ್ ಅಷ್ಟು ಬಿತ್ತನೆ ಆಗಿದ್ರು ಸಹ ಬಹುತೇಕ ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಅಷ್ಟು ಬೆಳೆ ಅಲ್ಲೂ ಕೂಡ ಸಂಪೂರ್ಣವಾಗಿ ನಾಶ ಆಗಿರುವಂತದ್ದು ಬೆಳೆ ವಿಮೆ ಮಾಡಿಸಿದ್ರು ಸಹ ಅದರಲ್ಲೂ ಕೂಡ ಡಿಲೇ ಆಗ್ತಾ ಇರುವಂತದ್ದು ಕೂಡ ಆ ಭಾಗದ ರೈತರು ಗಮನಕ್ಕೆ ತರುವಂತ ಕೆಲಸವನ್ನು ಮಾಡಿದ್ದಾರೆ ಗುಲ್ಬರ್ಗ ಜಿಲ್ಲೆಯಲ್ಲೂ ಕೂಡ ಕಲಬುರ್ಗಿ ದೇವರ್ಗಿ ಅಫ್ಜಲ್ಪುರ ಚಿತ್ತಾಪುರ ಚಿಂಚೋಳಿ ಸೇಡಂ ಕಾಳ್ಗಿ ಶಹಾಬಾದ್ ಮತ್ತು ಆಳಂದ್ ಹೊತ್ತ ಎಲ್ಲಾ ಕಡೆನೂ ಕೂಡ ರೈತರು ಇವತ್ತು ಸಮಸ್ಯೆಯನ್ನು ಎದುರಿಸ್ತಾ ಇರುವಂತದ್ದು ರೈತರು ಇವತ್ತು ರಾಜ್ಯ ಸರ್ಕಾರದ ಕಡೆ ಇವತ್ತು ನೋಡ್ತಾ ಇದ್ದಾರೆ ಆದ್ರೆ ದುರಂತ ಏನಪ್ಪಾ ಅಂತ ಹೇಳಿದ್ರೆ ಜಿಲ್ಲೆಯ ಉಸ್ತುವಾರಿ ಸಚಿವರಿಗಾಗ್ಲಿ ಕೃಷಿ ಸಚಿವರಾಗ್ಲಿ ಕಂದಾಯ ಸಚಿವರಾಗ್ಲಿ ಇವರೆಲ್ಲರೂ ಸಹ ಬೆಂಗಳೂರಿನಲ್ಲೇ ಎ ಸಿರುಮಲ್ಲೇ ಕುತ್ಕೊಂಡು ರೈತರ ಸಮಸ್ಯೆ ರೈತರ ಬಗ್ಗೆ ಪರಿಹಾರವನ್ನು ಕೊಡೋದ ಬಗ್ಗೆ ಚರ್ಚೆ ಈಗ ಪ್ರಾರಂಭ ಮಾಡಿದ್ದಾರೆ ವಿನಃ ತಮ್ಮ ತಮ್ಮ ಜಿಲ್ಲೆಗಳಿಗೆ ತೆರಳಿ ಆ ತಾಲೂಕುಗಳಿಗೆ ಭೇಟಿಯನ್ನು ಕೊಟ್ಟು ಆ ಸಮಸ್ಯೆಗಳನ್ನ ರೈತರು ಪರದಾಡ್ತಾ ಇರ್ತಕ್ಕಂಥದನ್ನ ಕಣ್ಣಾರೆ ನೋಡಿ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡುವಂತ ಕೆಲಸ ಆಗ್ಬೇಕಾಗಿತ್ತು ಎಲ್ಲ ಸಚಿವರು ಕೂಡ ವೈಮಾನಿಕ ಸಮೀಕ್ಷೆನೇ ಮಾಡೋದಾದ್ರೆ ಮತ್ತೆ ಜನಪ್ರತಿನಿಧಿಗಳು ಅಂತ ಯಾಕೆ ಇರಬೇಕಾಗಿದ್ರೆ ಅದನ್ನ ಅಧಿಕಾರಿಗಳೇ ಮಾಡ್ತಾರೆ ನಾನು ಪತ್ರಿಕೆ ನೋಡ್ತಾ ಇದ್ದೆ ಕಲಬುರಗಿ ಜಿಲ್ಲಾಧಿಕಾರಿಗಳು ನೆನ ಸಮಗ್ರವಾಗಿ ಪ್ರೆಸ್ ಮೀಟ್ ಅನ್ನ ಮಾಡಿದ್ದಾರೆ ಮಾಹಿತಿಗಳನ್ನ ಕೊಟ್ಟಿದ್ದಾರೆ ಅವರೇ ಮಾಡ್ತಾರಲ್ಲ ಮಾಡ್ತಾರಲ್ಲಾಗ ಅಧಿಕಾರಿಗಳೇ ಮಾಡ್ತಾರಲ್ಲಾಗದ ಜನಪ್ರತಿನಿಧಿಗಳು ಯಾಕಿರ್ಬೇಕಾಗಾದ್ರೆ ಹಾಗಾಗಿ ನಾನು ಗೌರಾನ್ವಿತ ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಮಾಡ್ತೇನೆ ನಾನು ನೀವು ಇವತ್ತು ಬೆಂಗ್ಳೂ ಏನ್ ಬರ್ತಾ ಇದ್ದೀರಿ ಕಲಬುರಗಿಗೆ ಬರುವ ಮುಂಚಿತವಾಗಿ ಪರಿಹಾರವನ್ನ ಘೋಷಣೆ ಮಾಡಿ ಬನ್ನಿ ರೈತರು ಸಂಕಷ್ಟದಲ್ಲಿದ್ದಾರೆ ಕಲ್ಯಾಣ ಕರ್ನಾಟಕ ಇಡೀ ರಾಜ್ಯದಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ ಪರಿಹಾರ ಏನ್ ಕೊಡ್ತೀರಿ ಏನ್ ಬಡವರು ಮನೆ ಕಳೆದುಕೊಂಡಿದ್ದಾರೆ ಅದಕ್ಕೆ ಪರಿಹಾರ ನೀಡ್ತೀರಿ ಸಮಗ್ರ ಪರಿಹಾರದ ಬಗ್ಗೆ ಚರ್ಚೆ ಮಾಡಿ ಪರಿಹಾರವನ್ನ ಬೆಂಗಳೂರಿನಲ್ಲೇ ಕೂತ್ಕೊಂಡು ಘೋಷಣೆ ಮಾಡಿ ಆಮೇಲೆ ಕಲಬುರ್ಗಿಗೆ ಬನ್ನಿ ಈ ಭಾಗದಲ್ಲಿ ಪ್ರವಾಸ ಮಾಡಿ ಅದರ ಬದಲಾಗಿ ಇಲ್ಲಿ ಬಂದು ಸಭೆ ಮಾಡಿ ಎರಡು ದಿನ ಆದ್ಮೇಲೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇವೆ ಇದು ಮಾಡದಕ್ಕಲ್ಲೇ ಇವತ್ತು ರಾಜ್ಯ ಸರ್ಕಾರ ಇರುವಂತದ್ದು ಕೇಂದ್ರ ಸರ್ಕಾರ ಎನ್ ಡಿ ಆರ್ ಎಫ್ ಪ್ರಕಾರ ಏನು ಪರಿಹಾರ ಕೊಡಬೇಕು ಕೊಟ್ಟೆ ರಾಜ್ಯ ಸರ್ಕಾರ ಒಂದು ಜವಾಬ್ದಾರಿಯುತ ರಾಜ್ಯ ಸರ್ಕಾರ ಇವತ್ತು ಅಧಿಕಾರದಲ್ಲಿ ಇರುವಂತ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಕೂಡ ಹೊಣೆಗಾರಿಕೆ ಇರ್ತದೆ ಮೊದಲನೇದಾಗಿ ಆ ಉಸ್ತುವಾರಿ ಸಚಿವರನ್ನ ಆ ಏಸು ರೂಮ್ ಇಂದ ಹೊರಗೆ ದಬ್ಬಿ ಎಲ್ಲಾ ತಾಲೂಕುಗಳಿಗೆ ಹೋಗಿ ರೈತರನ್ನ ಭೇಟಿ ಮಾಡಿ ಸಮಸ್ಯೆ ಬಗ್ಗೆ ಆಲಿಸ್ಲಿ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳಿ ಆಮೇಲೆ